Friends, welcome to my channel. So friends, ಇವತ್ತಿನ ವಿಡಿಯೋದಲ್ಲಿ ಬ್ಯಾಕ್ ಹುಕ್ಸ್ ಬ್ಲೌಸ್ ಮತ್ತೆ ಪ್ರಿನ್ಸೆಸ್ ಕಟ್ ಬ್ಲೌಸ್ ನ ಹೇಳ್ಕೊಡ್ತಾ ಇದ್ದೀನಿ. ಸೊ ಹಂಗೇನೆ ಯಾರಾದ್ರೂ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಪಕ್ಕದಲ್ಲೇ ಇರುವಂತ ಬೆಲ್ ಬಟನ್ ನ ಆನ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ರಿ. ನಾನು ಹಾಕುವಂತ ಎಲ್ಲ ವಿಡಿಯೋಸ್ ನೀವು ನೋಡಬಹುದು. ಸೊ ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡ್ರಿ, ಆದಷ್ಟು ಜನರಿಗೆ ಶೇರ್ ಮಾಡ್ರಿ, ಮತ್ತೆ ಕಲಿಯೋರು ಯಾರಾದ್ರೆ ಅವ್ರಿಗೆ ಹೆಲ್ಪ್ ಆಗ್ಲಿ. ಮತ್ತೆ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ರಿ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬ್ಯಾಕ್ ಹುಕ್ಸ್ ಬ್ಲೌಸ್ ಕಟಿಂಗ್ ಮಾಡೋ ಟೈಮ್ ನಲ್ಲಿ ನಾವು ನಾರ್ಮಲ್ ಆಗಿ ಬ್ಲೌಸ್ ಕಟಿಂಗ್ ಮಾಡೋ ಟೈಮ್ ನಲ್ಲಿ ಲೈನಿಂಗ್ ಬಟ್ಟೆನ ಕ್ಲೋಸ್ ಇರೋದು ನಮ್ಮ ಹತ್ರ ನಮ್ ನಮ್ ಕಡೆ ಇರುತ್ತೆ, ಓಪನ್ ಇರೋದು ಎದುರುಗಡೆ ಇರುತ್ತಲ್ಲ, ನಮ್ಮ ಎದುರುಗಡೆ ಇರುತ್ತೆ. ಬ್ಯಾಕ್ ಹುಕ್ಸ್ ಬ್ಲೌಸ್ ಕಟಿಂಗ್ ಮಾಡುವಾಗ ಓಪನ್ ಇರೋದು ನಮ್ ಸೈಡ್ ಇರಬೇಕು, ಕ್ಲೋಸ್ ಇರೋದು ನಮ್ಮ ಎದುರುಗಡೆ ಸೈಡ್ ಇರಬೇಕು. ಸೊ ಇವಾಗ ಓಪನ್ ಇರೋದು ನಮ್ಮ ಎದುರುಗಡೆ ಸೈಡ್, ನಮ್ ಸೈಡ್ ಇದೆ, ಕ್ಲೋಸ್ ಇರೋದು ನಮ್ಮ ಎದುರುಗಡೆ ಸೈಡ್ ಇದೆ. ಸೊ ಈ ತರ ಹಾಕೋಬೇಕು. ಸ್ವಲ್ಪ ಇದು ಅಂಚಿ ಸೈಡ್ ಇಂದ ಇದು ಕಟ್ ಮಾಡ್ಕೋಬೇಕು. ಅಂಚಿ ಇದ್ರೆ ಅದು ಸ್ಟಿಚಿಂಗ್ ಮಾಡೋ ಟೈಮ್ ನಲ್ಲಿ ನೀಟಾಗಿ ಕೂಡಂಗಿಲ್ಲ ಅಂತ ಹೇಳಿ ಸ್ವಲ್ಪ ಅಂಚಿ ಕಟ್ ಮಾಡ್ಕೊಂಡ್ಬಿಡ್ಬೇಕು. ಕಟ್ ಮಾಡಿ ತೆಗೆದು ಫಸ್ಟ್ ಬ್ಲೌಸ್ ಲೆಂತ್ ಅಳತಿ ಮಾಡ್ಬೇಕು. ಅಳತಿ ಬ್ಲೌಸ್ ತಗೋಬೇಕು. ಅಳತಿ ಬ್ಲೌಸ್ ಒಂದು ನಾರ್ಮಲ್ ಆಗಿರುವಂತ ಬ್ಲೌಸ್ ಇದೆ, ಪ್ರಿನ್ಸಸ್ ಕಟ್ ಇದೆ, ಅಂದ್ರೆ ಮುಂದಿನ ಭಾಗದ ಉಕ್ಸಿಂದು ಬ್ಲೌಸ್ ಇದೆ. ಇವಾಗ ತೋರಿಸ್ತಾ ಇರೋದು back hooks blouse, front princess cut. First blouse ಇಂದ ಉದ್ದ ಅಳತಿ ತಗೊಳ್ಳೋಣ. ಮೇಲ್ಗಡೆ ಶೋಲ್ಡರ್ ಇಂದ ಕೆಳಗಡೆವರೆಗೂ ಟೋಟಲ್ ಬ್ಲೌಸ್ ಇಂದ ಉದ್ದ. ಬ್ಲೌಸ್ ಇಂದ ಉದ್ದ ಅಳತಿ ಮಾಡೋದಕ್ಕಿಂತ ಮೊದಲು ಒಂದು ಅರ್ಧ ಇಂಚಿಗೆ ಒಂದು ಮಾರ್ಕ್ ಮಾಡ್ರಿ. ಇಲ್ಲಿಂದ ಹನ್ನೆರಡೂವರೆ ಇಂಚ್ ಉದ್ದ ಇದೆ, ಹನ್ನೆರಡುವರೆ ಹದಿಮೂರು ಇಂಚು ಇಡ್ತೇನೆ ನಾನು. ಹದಿಮೂರು ಇಂಚು ಉದ್ದ, ಉದ್ದಕ್ಕ ಒಂದು ಮಾರ್ಕ್ ಮಾಡ್ತೇನೆ. ಎಷ್ಟು ಉದ್ದ ಇದೆ ಬ್ಲೌಸು ಅದಕ್ಕೊಂದು ಮಾರ್ಕ್ ಮಾಡಿ ಅದ್ರ ಮೇಲ್ಗಡೆ ಒಂದು ಅರ್ಧ ಇಂಚಿಗೆ ಇನ್ನೊಂದು ಮಾರ್ಕ್ ಮಾಡ್ತೀನಿ. ಇದು ಶೋಲ್ಡರ್ ಜಾಯಿಂಟ್ ಮಾಡಕ್ಕೋಸ್ಕರ. ಸೊ ಅದೇ ತರ ಈ ಕಡೆ ಬಂದು ಒಂದು ಕಾಲ್ ಇಂಚಿಗೆ ಒಂದು ಮಾರ್ಕ್ ಮಾಡ್ತೀನಿ. ಇದು ಉಕ್ಸ್ ಪಟ್ಟಿ ಅಟ್ಯಾಚ್ ಮಾಡ್ತೇವೆ, ಅದಕ್ಕೋಸ್ಕರ ಒಂದು ಕಾಲ್ ಇಂಚು ಮೊದಲೇ ಇಲ್ಲಿ ಮಾರ್ಕ್ ಮಾಡ್ಕೊಂತೇವೆ. ಬ್ಲೌಸ್ ಲೆಂತ್ ಮಾರ್ಕ್ ಮಾಡ್ಕೊಂಡ್ವಲ್ಲ, ಇವಾಗ armhole downing shoulder measurement, armhole downing shoulder measurement ನ ನಾವು ಅಳತಿ ಮಾಡ್ಬೇಕಂದ್ರೆ ಈಸಿ ಮೆಥಡ್ ಅಂದ್ರೆ ಈ ಸೈಡ್ ಫಿಟ್ಟಿಂಗ್ ಸೈಡ್ ಇಂದ ನಾವು ಅಳತಿ ತಗೊಂಡ್ಬಿಟ್ರೆ ಕರೆಕ್ಟ್ ಆಗಿ ಮೆಜರ್ಮೆಂಟ್ ಸಿಕ್ಬಿಡುತ್ತೆ ನಮಗೆ. ಇಲ್ಲಿಂದ ಇಲ್ಲಿವರೆಗೂ ಇದು ಎಂಟು ಇಂಚ್ ಇದೆ. ಈ ಸೈಡ್ ಫಿಟ್ಟಿಂಗ್ ಸೈಡ್ ಎಂಟು ಇಂಚಿಗೆ ಒಂದು ಮಾರ್ಕ್ ಮಾಡಬೇಕು.
ಇದ್ರ ಮೇಲ್ಗಡೆ ಒಂದು ಅರ್ಧ ಇಂಚಿಗೆ ಇನ್ನೊಂದು ಮಾರ್ಕ್ ಮಾಡ್ಬೇಕು, ಯಾಕಂದ್ರೆ ಇಲ್ಲಿ ಕಟ್ ಮಾಡಿ ನಾವು ಸ್ಟಿಚಿಂಗ್ ಆದ್ಮೇಲೆ ಇದು ಕರೆಕ್ಟ್ ಆಗಿ ಇಲ್ಲಿಗೆ ಬರುತ್ತೆ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಅಳತಿ ಮಾಡ್ಬೇಕು. ಐದ್ ಇಂಚ್ ಇದೆ, ಐದ್ ಇಂಚಿನ ಶೋಲ್ಡರ್ಗೆ ಮಾರ್ಕ್ ಮಾಡ್ಬೇಕು. ಇಲ್ಲಿ ಈ ಕಾಲ್ ಇಂಚಿಂದ ಈ ಕಡೆ ಮಾರ್ಕ್ ಮಾಡ್ಬೇಕು. ಕಾಲ್ ಇಂಚ್ ಇದ್ರ ಜೊತೆ ಜಾಯಿಂಟ್ ಮಾಡ್ಬಾರ್ದು ಮಾಡಬಾರ್ದು. ಐದ್ ಇಂಚು ಶೋಲ್ಡರ್, ಐದ್ ಇಂಚು armhole downing. Next neck width ಬಂದು ಎರಡು ಇಂಚ್ ಅಷ್ಟೇ ಮಾರ್ಕ್ ಮಾಡ್ತೀನಿ. ನೆಕ್ ವಿಡ್ತ್ ಎರಡು ಇಂಚು. ಮತ್ತೆ ಬ್ಯಾಕ್ದು ಡೀಪ್, ಬ್ಯಾಕ್ ಡೀಪ್ ಬಂದು ಈ ಡೀಪ್ ಇದೆಯಲ್ಲ ಇದನ್ನ ಅಳತಿ ತಗೊಳ್ಳೋದ್ರ ಬದಲು ಇಲ್ಲಿ ಅಳತಿ ತಗೊಂಡ್ಬಿಟ್ರೆ ಬ್ಯಾಕ್ ಡೀಪ್ ಎಷ್ಟಿದೆ ಅನ್ನೋದು ಗೊತ್ತಾಗ್ಬಿಟ್ಟಿದೆ. ಇದು ಮೂರುವರೆ ಇಂಚ್ ಇದೆ, ಮೂರುವರೆ ಇಂಚ್ಗೆ ಇಲ್ಲಿ ಮಾರ್ಕ್ ಮಾಡ್ತೀವಿ. ಇದರಲ್ಲಿ ನಾವು ಇದರಲ್ಲಿ ಚೇಂಜ್ ಆಗೋದು ಏನಂದ್ರೆ ಓಪನ್ ಇರುತ್ತಲ್ಲ, ಈ ಓಪನ್ ಇರೋ ಪೀಸ್ಗಳು ಇವಾಗ ಬ್ಯಾಕ್ ಸೈಡ್ ಪಾರ್ಟ್ ಇಂದ ಓಪನ್ ಇರುತ್ತೆ, ಫ್ರಂಟ್ ಸೈಡ್ ಪಾರ್ಟ್ ಇಂದ ಓಪನ್ ಇರಂಗಿಲ್ಲ, ಕ್ಲೋಸ್ ಇರುತ್ತೆ. ಸೊ ಅದೇ ಅದ್ರ ಅದೇ ಇದರಲ್ಲಿ ಡಿಫ್ರೆನ್ಸ್ ಇರೋದು. ಸೊ ಚೆಸ್ಟ್ ಮೆಜರ್ಮೆಂಟ್ ನ ಮಾರ್ಕ್ ಅಳತಿ ತಗೋಬೇಕಂದ್ರೆ ಬ್ಲೌಸ್ ಐರನ್ ಮಾಡ್ಕೊಂಡಿರ್ಬೇಕು, ಸುಕ್ಕಿರಬಾರ್ದು. ಸುಕ್ಕಿದ್ರೆ ಬ್ಲೌಸ್ ಚೆಸ್ಟ್ ಮೆಜರ್ಮೆಂಟ್ ಕರೆಕ್ಟ್ ಆಗಿ ಸಿಗಂಗಿಲ್ಲ ನಮಗೆ. ಬ್ಲೌಸ್ ನ ನೀಟಾಗಿ ಐರನ್ ಮಾಡ್ಕೊಂಡು ಈ ತರ ನೀಟಾಗಿ ಹಾಕೋಬೇಕು. ಕರೆಕ್ಟ್ ಆಗಿ ಹಾಕೊಂಡು ಈ ಕಡೆ ಸೈಡ್ ಇಂದ ಈ ಕಡೆ ಸೈಡ್ ವರೆಗೂ ಎಷ್ಟಿದೆ ಅನ್ನೋದನ್ನ ನೋಡ್ಬೇಕು. ಬ್ಯಾಕ್ ಸೈಡ್ ಇಂದ chest measurement, upper chest measurement ಇದು ಹದಿನಾರು ಇಂಚ್ ಇದೆ. ಹದಿನಾರು ಇಂಚ್ ಅಂದ್ರೆ ಇದರಲ್ಲಿ ಎರಡು ಭಾಗ ಮಾಡ್ಬೇಕು. ಎರಡು ಭಾಗ ಅಂದ್ರೆ ಒಂದ್ ಸೈಡ್ ಇಂದ ಎಂಟು ಇಂಚು, ಎಂಟು ಇಂಚಿಗೆ ಇಲ್ಲಿ ಮಾರ್ಕ್ ಮಾಡ್ಬೇಕು. ಹಂಗೇನೆ ವೇಸ್ಟ್ ಮೆಜರ್ಮೆಂಟ್ ಅಂದ್ರೆ ಸೊಂಟದ ಸುತ್ತಳತೆ. ಸೊಂಟದ ಸುತ್ತಳತೆ ಅಳತಿ ತಗೊಳುವಾಗ ಈ ಉಕ್ಸ್ ಪಟ್ಟಿ ಇರುತ್ತಲ್ಲ, ಉಕ್ಸ್ ಪಟ್ಟಿನ ಈ ತರ ಫೋಲ್ಡ್ ಮಾಡ್ಬಿಡ್ಬೇಕು. ಫೋಲ್ಡ್ ಮಾಡಿ ಇದನ್ನ ಅಳತಿ ತಗೋಬೇಕು. ಟೋಟಲ್ ಆಗಿ ಇಪ್ಪತ್ತಾರು ಇಂಚ್ ಇದೆ. ಆ ಇಪ್ಪತ್ತಾರು ಇಂಚಿನ ಇವಾಗ ನಾವು ನಾಲ್ಕು ಭಾಗ ಮಾಡ್ಬೇಕು. ಒಂದ್ ಸೈಡ್ ಇಂದ ಬಂದು ಆರೂವರೆ ಇಂಚ್ ಇದೆ. ಈ ಆರೂವರೆ ಇಂಚಿಗೆ ಇನ್ನೂ ಒಂದ್ ಇಂಚ್ ಎಕ್ಸ್ಟ್ರಾ ಸೇರಿಸ್ಬೇಕು, ಯಾಕಂದ್ರೆ ಹಿಂದಿನ ಭಾಗದ ಒಂದು ಟಕ್ಸ್ ಹಿಡಿತೀವಲ್ಲ, ಆ ಟಕ್ಸಿಗೋಸ್ಕರ ಒಂದ್ ಇಂಚು ಎಕ್ಸ್ಟ್ರಾ ಬಟ್ಟಿನ ಮಾರ್ಕ್ ಮಾಡ್ಬೇಕು. ಇದಕ್ಕ ಇದಕ್ಕ ಲೈನ್, ಇದ್ರ ಮುಂದ್ಗಡೆ ಎಕ್ಸ್ಟ್ರಾ ಬಟ್ಟೆಗೆ ಲೈನ್. ಇವಾಗ ಇಲ್ಲಿ ಟಕ್ಸಿಗೆ ಒಂದ್ ಇಂಚ್ ಎಕ್ಸ್ಟ್ರಾ ತಗೊಂಡಿದ್ವಲ್ಲ, ಅದನ್ನ ಇಲ್ಲಿ ಮಾರ್ಕ್ ಮಾಡ್ಬೇಕು. ಈ ಶೋಲ್ಡರ್ ಮಧ್ಯದಲ್ಲಿ ಈ ತರ ಸ್ಕೇಲ್ ಇಟ್ಬೇಕು. ಸ್ಕೇಲ್ ಇಟ್ಟು ಒಂದ್ ಮೂರ್ ಇಂಚಿಗೆ ಈ ಟಕ್ಸ್ ಮಾರ್ಕಿಂಗ್ ಮಾಡ್ಬೇಕು.
ಈ ತರ ಟಕ್ಸ್ ಮಾರ್ಕಿಂಗ್. ಸೊ ನೆಕ್ಸ್ಟ್ ಆರ್ಮೋಲ್ದು ರೌಂಡಿಂಗ್. ಇವಾಗ ಡೌನಿಂಗ್ ಮಾರ್ಕ್ ಮಾಡಿದೀವಿ, ಇವಾಗ ಮಾಡೋದ್ ಬಂದು armhole rounding. Armhole rounding mark ಮಾಡುವಾಗ ಇದು ಇದೆ ಅಲ್ಲ, ಚೌಕ್ ಬಾಕ್ಸ್ ಹಾಕಿದೀವಲ್ಲ, ಈ ಮೂಲಿಯಿಂದ ಒಂದ್ ಇಂಚಿಗೆ ಒಂದು ಮಾರ್ಕ್ ಮಾಡ್ಬೇಕು ಫಸ್ಟ್. ಸೊ ಇವಾಗ ನಾನು ತೋರಿಸ್ತಿದ್ದೇನಲ್ಲ, ಈ ಮೆಜರ್ಮೆಂಟ್ಸ್ ಎಲ್ಲ ನಿಮ್ ಬ್ಲೌಸ್ ನಲ್ಲಿ ನಿಮ್ ಬ್ಲೌಸ್ ಮೆಜರ್ಮೆಂಟ್ ಯಾವ ತರ ಇದೆ ಅದನ್ನೆಲ್ಲ ಡಿವೈಡ್ ಮಾಡ್ಕೊಂಡು ಕಟ್ ಮಾಡ್ಬೇಕು ಅಷ್ಟೇನೆ. ಇವಾಗ ನಾನು ತೋರಿಸ್ತಿರೋ ಮೆಥಡ್ ಸೇಮ್ ಇರುತ್ತೆ. ಈ ಮೆಥಡ್ ನಲ್ಲಿ ನಿಮ್ ಬ್ಲೌಸ್ ಮೆಜರ್ಮೆಂಟ್ ನಲ್ಲಿ ಎಷ್ಟಿರುತ್ತೆ ಅದನ್ನೇ ಈ ತರ ಡಿವೈಡ್ ಮಾಡ್ಕೊಂಡು ಕಟ್ ಮಾಡ್ಬೇಕು. ಸೊ ಇದು ಇವಾಗ ಬ್ಯಾಕ್ ಹುಕ್ಸ್ blouse back side part. ಇದರಲ್ಲಿ ನಿಮಗೆ ಯಾವ ತರ ನೆಕ್ ಡಿಸೈನ್ ಬೇಕೋ ಆ ತರ ನೆಕ್ ಡಿಸೈನ್ ನೀವು ಮಾರ್ಕ್ ಮಾಡ್ಕೋಬಹುದು. ನೆಕ್ ಡಿಸೈನ್ ಮಾರ್ಕ್ ಮಾಡುವಾಗ ಇದರಲ್ಲಿ ನಾ ಇವಾಗ ನೆಕ್ ವಿಡ್ತ್ ಎರಡೇ ಇಂಚ್ ಇಟ್ಟಿದ್ದೀನಿ. ಈ ಎರಡು ಇಂಚ್ ನಲ್ಲಿನೇ ನಾನು ಈ ತರ ನೆಕ್ ಡಿಸೈನ್ ಮಾರ್ಕ್ ಮಾಡಿದ್ರೆ ಇದು ನೆಕ್ ಅಗಲ ಆಗಂಗಿಲ್ಲ, ಟೈಟ್ ಆಗುತ್ತೆ, ನೀಟಾಗಿ ಕೂಡಂಗಿಲ್ಲ. ಸೊ ಹಂಗಾಗಿ ನೆಕ್ ಡಿಸೈನ್ ನ ಮಾರ್ಕ್ ಮಾಡುವಾಗ ಯಾವಾಗ್ಲೂ ಇಲ್ಲಿ ಎಷ್ಟಿದೆ, ಫಸ್ಟ್ ಹತ್ತು ಇಂಚ್ ಇದೆ ಅಲ್ಲ, ನಿಮಗೆ ಎಲ್ಲಿಂದ ನೆಕ್ ಡಿಸೈನ್ ಡೀಪ್ ಬೇಕು ಅದನ್ನ ನೋಡ್ಕೋಬೇಕು. ಇಲ್ಲಿ ಒಂದ್ ಏಳು ಇಂಚಿಗೆ ನಾ ಇಲ್ಲೊಂದು ಮಾರ್ಕ್ ಮಾಡ್ತಾ ಇದ್ದೇನೆ. ಇಲ್ಲಿ ಈ ತರ ಒಂದ್ ಮಾರ್ಕ್ ಮಾಡಿ ಇಲ್ಲಿ ಎರಡ್ ಇಂಚ್ ನೆಕ್ ಬಿಡ್ತಿದೆ ಅಲ್ಲ, ಇಲ್ಲಿ ಹೊರಗಡೆ ಇನ್ನೂ ಒಂದ್ ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡ್ತಾ ಇದ್ದೀನಿ, ಮೂರ್ ಇಂಚ್ ಮಾರ್ಕ್ ಮಾಡ್ತಾ ಇದ್ದೀನಿ. ಮಾರ್ಕ್ ಮಾಡಿ ಇಲ್ಲಿ ಶೇಪ್ ತೆಗಿತಾ ಇದ್ದೀನಿ. ಶೇಪ್ ತಗೊಂಡು ಇದರಲ್ಲಿ ನಿಮಗೆ ಯಾವ ತರ ಡಿಸೈನ್ ಬೇಕೋ ನೀವು ಆ ತರ ಡಿಸೈನ್ ಮಾರ್ಕ್ ಮಾಡ್ಬೋದು. ಈ ತರ ಇದನ್ನ ಇವಾಗ ಕಟಿಂಗ್ ಮಾಡಬಾರ್ದು, ಸ್ಟಿಚಿಂಗ್ ಮಾಡೋ ಟೈಮ್ ನಲ್ಲಿ ಕಟಿಂಗ್ ಮಾಡ್ಬೇಕು. ಯಾಕಂದ್ರೆ ಸ್ವಲ್ಪ ಈ ತರ ಶೇಪ್ಸ್ ಗೆಲ್ಲ ನಾವು ಕ್ಯಾನ್ವಸ್ ಹಾಕಿದ್ರೆ ನೀಟಾಗಿ ಕೂಡುತ್ತೆ. ಸೊ ಹಂಗಾಗಿ ಅವಾಗ ಕಟಿಂಗ್ ಮಾಡ್ಬೇಕು. ಇಷ್ಟಾದ್ರೆ ಇದನ್ನ ಕಟ್ ಮಾಡ್ಬಿಡ್ಬೇಕು. ಇವಾಗ ಇದು ಬ್ಯಾಕ್ ಸೈಡ್ ಪಾರ್ಟ್ ಕಂಪ್ಲೀಟ್ ಆಯ್ತು. ಇಲ್ಲಿ ಅರ್ಧ ಇಂಚ್ ಮಾರ್ಕ್ ಮಾಡಿದೇವಲ್ಲ, ಇದಕ್ಕೊಂದು ನಾಚ್ ಹಾಕೋಬೇಕು. ಈ ತರ ಸೈಡ್ ಚೆಸ್ಟ್ ಪಾಯಿಂಟ್ ಒಂದು ನಾಚ್ ಹಾಕೋಬೇಕು, ಶೋಲ್ಡರ್ ಪಾಯಿಂಟ್ ಒಂದು ನಾಚ್ ಹಾಕೋಬೇಕು. ನೆಕ್ಸ್ಟ್ ಮುಂದಿನ ಭಾಗದ್ದು ಕಟ್ ಮಾಡ್ಬೇಕು. ಮುಂದಿನ ಭಾಗದ್ದು ಕಟ್ ಮಾಡುವಾಗ ಇವಾಗ ಕ್ಲೋಸ್ ಇದೆಲ್ಲ, ಈ ಕ್ಲೋಸ್ ಇರೋದು ನಮ್ಮ ನಮ್ಮ ನಮ್ ಸೈಡ್ ಇರ್ಬೇಕು. ಯಾಕಂದ್ರೆ ಮುಂದಿನ ಭಾಗದ್ದು ಕ್ಲೋಸ್ ಇರ ಓಪನ್ ಇರಬಾರ್ದು. ಓಪನ್ ಇದ್ರೆ ಮತ್ತೆ back side open, front side open ಆಗ್ಬಿಡುತ್ತೆ, ಮತ್ತೆ ಅದನ್ನ ಜಾಯಿಂಟ್ ಮಾಡ್ಬೇಕಾಗತ್ತೆ ನಾವು. ಸೊ ಈ ಕಾಲ್ ಇಂಚ್ ಬಿಟ್ಟಿದ್ದೀವಲ್ಲ, ಈ ಕಾಲ್ ಇಂಚ್ ಹೊರಗಡೆ ಹಾಕ್ಬೇಕು. ಯಾಕಂದ್ರೆ ಅದು ಉಕ್ಸ್ ಪಟ್ಟಿಗೋಸ್ಕರ ನಾವು ಇಲ್ಲಿ ಮಾರ್ಕ್ ಮಾಡಿರೋದು. ಸೊ ಇದನ್ನ ಬಿಟ್ಟು ಹೊರಗಡೆ ಇಲ್ಲಿಂದ ಈ ಎಲ್ಲ ಮಾರ್ಕಿಂಗ್ಸ್ ಮಾಡ್ಬೇಕು.
ಇಷ್ಟು ಮಾರ್ಕಿಂಗ್ಸ್ ಮಾಡಿ ಇದು ಬ್ಯಾಕ್ ಸೈಡ್ ಪಾರ್ಟ್ ತೆಗೆದ್ಬಿಡೋಣ. ಇಲ್ಲಿಂದ ಒಂದು ಸ್ಟ್ರೇಟ್ ಲೈನ್ ಹಾಕೋಣ. ಸ್ಟ್ರೇಟ್ ಲೈನ್ ಹಾಕಿ ಇದ್ರ ಕೆಳಗಡೆ ಒಂದ್ ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡೋಣ, ಯಾಕಂದ್ರೆ ಇಲ್ಲಿ ಕ್ರಾಸ್ ಬೆಲ್ಟ್ ಇರಂಗಿಲ್ಲಲ್ಲ, ಸೊ ಹಂಗಾಗಿ ಇಲ್ಲಿ ಒಂದ್ ಇಂಚು ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೋಬೇಕು. ನೆಕ್ಸ್ಟ್ ಮುಂದಿನ ಭಾಗದ ನೆಕ್ ಡೀಪ್ ಮಾರ್ಕ್ ಮಾಡ್ಕೋಬೇಕು. ನೆಕ್ ಡೀಪ್ ಬಂದು ಒಂದು ಏಳು ಇಂಚ್ ನಾ ಮಾರ್ಕ್ ಮಾಡ್ತಾ ಇದ್ದೀನಿ. ನೀವು ನಿಮ್ ಬ್ಲೌಸ್ ನಲ್ಲಿ ಎಷ್ಟಿದೆ ಅದನ್ನ ನೋಡ್ಕೊಂಡು ಅಷ್ಟನ್ನ ನೀವು ಮಾರ್ಕ್ ಮಾಡ್ಬೇಕು. ಆ ಮಾರ್ಕ್ ಮಾಡೋದು ಯಾವ ತರ ಅಂತ ತೋರಿಸ್ತೀನಿ ನಾನು ನಿಮಗೆ. ಬ್ಲೌಸ್ ನಲ್ಲಿ ಅಳತಿ ತಗೊಂತೀರಂದ್ರೆ ನೆಕ್ಕಿಂದು ಉಕ್ಸ್ ಪಟ್ಟಿ ಸೈಡ್ ಇಂದ ತಗೊಳ್ರಿ, ಉಕ್ಸ್ ಹಾಕಿರ್ತೇವಲ್ಲ ಅಲ್ಲಿಂದ ತಗೊಳ್ರಿ. ಇಲ್ಲಿ ಮೇಲ್ಗಡೆ ಶೋಲ್ಡರ್ ಇಂದ ಇಲ್ಲಿವರೆಗೂ ಫಸ್ಟ್ ಇದನ್ನ ನೀಟಾಗಿ ಹಾಕೋಬೇಕು. ಬ್ಲೌಸ್ ನೀಟಾಗಿ ಹಾಕೊಂಡು ಮೇಲ್ಗಡೆ ಶೋಲ್ಡರ್ ಇಂದ ಇಲ್ಲಿವರೆಗೂ ಎಷ್ಟಿದೆ ನೋಡ್ಕೋಬೇಕು. ಸೊ ಇಲ್ಲಿ ಆರೂವರೆ ಇಂಚ್ ಬರ್ತಾ ಇದೆ. ಇಲ್ಲಿ ನಾ ಏಳು ಇಂಚಿಗೆ ಮಾರ್ಕ್ ಮಾಡಿದ್ದೀನಿ, ಯಾಕಂದ್ರೆ ಅಲ್ಲಿ ಅರ್ಧ ಇಂಚು ಶೋಲ್ಡರ್ ಜಾಯಿಂಟ್ ಮಾಡಕ್ ಹೋಗುತ್ತೆ, ಹಂಗಾಗಿ ಏಳು ಇಂಚಿಗೆ ಮಾರ್ಕ್ ಮಾಡಿದ್ದೀನಿ. ನೆಕ್ಸ್ಟ್ ಇವಾಗ ಪ್ರಿನ್ಸೆಸ್ ಕಟ್ ಕಟಿಂಗ್ ಮಾಡೋದು. ಪ್ರಿನ್ಸೆಸ್ ಕಟ್ ಇದು ಆಲ್ರೆಡಿ ಪ್ರಿನ್ಸೆಸ್ ಕಟ್ಟೆ ಇರೋದ್ರಿಂದ ಈ ತರ ಒಳಗಡೆ ಓಪನ್ ಮಾಡ್ಕೊಂತೀನಿ. ಓಪನ್ ಮಾಡಿ ಪ್ರಿನ್ಸೆಸ್ ಕಟ್ ಬ್ಲೌಸ್ ಹೊಲಿಯೋ ಟೈಮ್ ನಲ್ಲಿ ಈ ಟಕ್ಸ್ ಮಾರ್ಕಿಂಗ್ ಮಾಡಿರ್ತಾರೆ. ಇಲ್ಲಿ ಒಂದ್ ಸ್ವಲ್ಪ ನಾಚ್ ಹಾಕಿರ್ತಾರೆ ನೋಡ್ರಿ, ಆ ಟಕ್ಸ್ ಅಲ್ಲಿ ಎಲ್ಲಿಂದ ಎಲ್ಲಿವರೆಗೂ ಅದು ಇದೆ ಅನ್ನೋದನ್ನ ಅಳತಿ ತಗೋಬೇಕು. ಅಥವಾ ನಿಮ್ಗೆ ಇದರಲ್ಲಿ ಗೊತ್ತಾಗಿಲ್ಲ ಅಂದ್ರೆ ಇಲ್ಲಿ ಚೆಸ್ಟ್ ಮೆಜರ್ಮೆಂಟ್ ಬಂದು ನಾವು ಹದಿನಾರು ಇಂಚ್ ಬಂದಿತ್ತಲ್ಲ ಬ್ಯಾಕ್ ಸೈಡ್ ಇಂದ, ಬ್ಯಾಕ್ ಸೈಡ್ ಇಂದ ಹದಿನಾರು ಇಂಚು, ಫ್ರಂಟ್ ಸೈಡ್ ಇಂದ ಹದಿನಾರು ಇಂಚ್ ಅಂದ್ರೆ ಮೂವತ್ತೆರಡು ಇಂಚ್ ಆಗುತ್ತೆ. ಈ ಮೂವತ್ತೆರಡು ಇಂಚಿನಲ್ಲಿ ನಾಲ್ಕು ಭಾಗ ಮಾಡ್ಬೇಕು. ನಾಲ್ಕು ಭಾಗ ಮಾಡಿದಾಗ ಒಂದ್ ಸೈಡ್ ಇಂದ ಎಂಟು ಇಂಚ್ ಬರುತ್ತೆ. ಆ ಎಂಟು ಇಂಚಿಗೆ ಇಲ್ಲಿ ಶೋಲ್ಡರ್ದು ಜಾಯಿಂಟ್ ಇಂದ ಒಂದ್ ಅರ್ಧ ಇಂಚು ಅಂದ್ರೆ ಎಂಟೂವರೆ ಇಂಚು. ಶೋಲ್ಡರ್ ಮಧ್ಯದಲ್ಲಿ ಈ ತರ ಟೇಪ್ ಇಡಬೇಕು. ಎಂಟೂವರೆ ಇಂಚ್ ಎಲ್ಲಿಗೆ ಬರುತ್ತೆ ಅದಕ್ಕೆ ಇನ್ನ ಒಂದೂವರೆ ಇಂಚು ಎಕ್ಸ್ಟ್ರಾ ಸೇರಿಸ್ಬೇಕು. ಎಂಟೂವರೆ, ಒಂಬತ್ತು, ಒಂಬತ್ತುವರೆ, ಹತ್ತು ಇಂಚು. ಈ ಹತ್ತು ಇಂಚಿಗೆ ಒಂದು ಈ ತರ ಮಾರ್ಕ್ ಮಾಡ್ಬೇಕು. ನಿಮ್ ಬ್ಲೌಸ್ ನಲ್ಲಿ ನಿಮ್ ಚೆಸ್ಟ್ ಮೆಜರ್ಮೆಂಟ್ ಎಷ್ಟು ಬಂದಿರುತ್ತೆ ಅದನ್ನ ಈ ತರ ಡಿವೈಡ್ ಮಾಡ್ಕೊಂಡು ಇಲ್ಲಿ ಮಾರ್ಕ್ ಮಾಡ್ಬೇಕು. ಸೊ ನೆಕ್ಸ್ಟ್ ಬಂದು ಟಕ್ಸ್ ಮಾರ್ಕಿಂಗ್. ಮುಂದಿನ ಭಾಗದ್ದು ಬ್ರೆಸ್ಟ್ ಲೆಂತ್ ಟಕ್ಸ್ ಮಾರ್ಕ್ ಮಾಡ್ತೇವೆ, ಅದನ್ನ ಈ ಮಾರ್ಕಿಂಗ್ ನ ಇಲ್ಲಿ ಒಂದು ಮಾರ್ಕ್ ಮಾಡ್ಕೋಬೇಕು. ನಾರ್ಮಲ್ ಬ್ಲೌಸ್ ನಲ್ಲಿ ಟಕ್ಸ್ ಇರುತ್ತಲ್ಲ, ಆ ಟಕ್ಸ್ ಇಂದ ಅಳತೆ ತಗೊಂಡು ಮಾರ್ಕ್ ಮಾಡ್ತೇವಲ್ಲ ಆ ತರದ್ದು. ಇಲ್ಲಿ ಇವಾಗ ಇದು ನಾರ್ಮಲ್ ಬ್ಲೌಸ್ ಇದೆ.
ಇವಾಗ ಈ ಮೇಲ್ಗಡೆ ಶೋಲ್ಡರ್ ಇಂದ ಇಲ್ಲಿವರೆಗೂ ನಾವು ಇದನ್ನ ಅಳತಿ ತಗೊಂತೀವಿ. ಈ ತರ ತಗೊಂಡಾದ್ಮೇಲೆ ಇದ್ರ ಕೆಳಗಡೆ ಈ ಟಕ್ಸ್ ಇರುತ್ತಲ್ಲ, ಈ ಟಕ್ಸ್ ಇಂದ ಒಂದು ಅಳತಿ ತಗೊಂತೀವಿ. ಒಳಗಡೆ ಟಕ್ಸ್ ಇಂದ ಅಳತಿ ತಗೊಂತೀವಲ್ಲ, ಈ ಮೆಸರ್ಮೆಂಟ್ ನಲ್ಲಿ ಎಷ್ಟು ಬಂದಿರುತ್ತೆ ಅಷ್ಟು ಅಳತಿ ತಗೊಂತೀವಲ್ಲ. ಸೊ ಅದೇ ತರ ಇಲ್ಲಿ ನಿಮ್ಮ ಬಾಡಿ ಮೆಸರ್ಮೆಂಟ್ ಗೆ ಈ ಟಕ್ಸ್ ಎಷ್ಟು ಬೇಕಾಗುತ್ತೆ ಅಷ್ಟು ಇಲ್ಲಿ ಮಾರ್ಕ್ ಮಾಡಬೇಕು. ಸೊ ಇಲ್ಲಿ ನಾನು ಮೂರ್ ಇಂಚಿಗೆ ಮಾರ್ಕ್ ಮಾಡಿದ್ದೀನಿ. ಮೂವತ್ತೆರಡು ಇಂಚು ಚೆಸ್ಟ್ ಮೆಸರ್ಮೆಂಟ್ ಇದೆ ಅಂದ್ರೆ ಒಂದ್ ಎರಡೂವರೆ ಇಂಚು ಟಕ್ಸ್ ಬೇಕಾಗುತ್ತೆ. ಒಂದು ಅರ್ಧ ಇಂಚು ಜಾಯಿಂಟ್ಗೋಸ್ಕರ ನಾವು ಮಾರ್ಕ್ ಮಾಡಿರ್ತೇವಲ್ಲ, ಅಂದ್ರೆ ಮೂರ್ ಇಂಚು ಮೂರ್ ಇಂಚಿಗೋಸ್ ಮೂರ್ ಇಂಚಿಗೆ ಇಲ್ಲಿ ಮಾರ್ಕ್ ಮಾಡಿದ್ದೀನಿ. ಆಮೇಲೆ ಈ ಶೋಲ್ಡರ್ ಮಧ್ಯದಲ್ಲಿ ಈ ತರ ಸ್ಕೇಲ್ ಇಡ್ತಾ ಇದ್ದೀನಿ. ಸ್ಕೇಲ್ ಇಟ್ಟು ಇಲ್ಲೊಂದು ಲೈನ್ ಹಾಕ್ತಾ ಇದ್ದೀನಿ. ಈ ಲೈನ್ ಬಂದು ಇಲ್ಲಿ ಕೆಳಗಡೆವರೆಗೂ ಬರಬೇಕು. ಇವಾಗ ಈ ಕಡೆ ಒಂದ್ ಇಂಚು, ಈ ಕಡೆ ಒಂದ್ ಇಂಚು ಈ ತರ ಮಾರ್ಕ್ ಮಾಡಿ ಇದನ್ನ ಶೇಪ್ ಮಾರ್ಕ್ ಮಾಡ್ತೀನಿ. ನೆಕ್ಸ್ಟ್ ನಾರ್ಮಲ್ ಬ್ಲೌಸ್ ನಲ್ಲಿ ಈ ಕಡೆ ಒಂದ್ ಟಕ್ಸ್ ಬರುತ್ತೆ ನೋಡ್ರಿ. ಇದು ಆರ್ಮೋ ಸೈಡ್ ಈ ಟಕ್ಸ್ ಬರುತ್ತಲ್ಲ, ಈ ಟಕ್ಸ್ ಬಂದು ನಮಗೆ ಎಷ್ಟಿರುತ್ತೆ, ಒಂದ್ ಮೂರ್ ಇಂಚ್ ಅಷ್ಟು ಇರುತ್ತೆ. ಕರೆಕ್ಟ್ ಆಗಿ ಮೂರ್ ಇಂಚ್ ಇದೆ. ಆ ಮೂರ್ ಇಂಚ್ ಅಷ್ಟು ಎಲ್ಲಿಗೆ ಟಕ್ಸ್ ನಾವು ಮಾರ್ಕ್ ಮಾಡ್ತೀವಿ ಅಲ್ಲಿವರೆಗೂ ಈ ತರ ಒಂದ್ ಸ್ವಲ್ಪ ಇದನ್ನ ಒಂದು ಲೈನ್ ಹಾಕ್ಬೇಕು. ಈ ಫಸ್ಟ್ ಇದನ್ನ ಟಕ್ಸ್ ಮಾರ್ಕ್ ಮಾಡ್ಕೊಳ್ರಿ ಈ ತರ ಇಲ್ಲಿವರೆಗೂ ಅಂತ. ಸೊ ಇವಾಗ ಇದನ್ನ ಜಾಯಿಂಟ್ ಮಾಡಾಕ ನಾವೀಗ ಈ ಕಡೆ ಒಂದ್ ಅರ್ಧ ಇಂಚ್ ಬಟ್ಟೆ ಹೋಗುತ್ತಾ, ಈ ಕಡೆ ಕಾಲ್ ಇಂಚು, ಈ ಕಡೆ ಕಾಲ್ ಇಂಚ್ ಅಂದ್ರೆ ಇಲ್ಲೊಂದು ಅರ್ಧ ಇಂಚ್ ಬಟ್ಟೆ ಹೋಗುತ್ತೆ. ಸೊ ಇಷ್ಟು ಇದನ್ನ ಇದು ಇದು ಈ ಟಕ್ಸ್ ಇಂದ ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಬಂದಾಗ ಇದು ಸ್ಟ್ರೇಟ್ ಆಗಿ ಇರ್ಬೇಕು, ಈ ತರ ಸ್ಟ್ರೇಟ್ ಆಗಿ ಇರ್ಬೇಕು. ಈ ತರ ಸ್ಟ್ರೇಟ್ ಆಗಿ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇದನ್ನ ಇವಾಗ ಶೇಪ್ ಮಾರ್ಕ್ ಮಾಡ್ಬೇಕು. ಸ್ಟ್ರೇಟ್ ಆಗಿದೆ, ಅದನ್ನ ಒಂದ್ ಸ್ವಲ್ಪ ರೌಂಡ್ ಶೇಪ್ ಮಾರ್ಕ್ ಮಾಡ್ಬೇಕು. ನಾವು ಪ್ರಿನ್ಸೆಸ್ ಕಟ್ ಶೇಪ್ ಮಾರ್ಕ್ ಮಾಡ್ಬೇಕು ಈ ತರ. ನೆಕ್ಸ್ಟ್ ಈ ಕಡೆದ್ದು ಈ ಕಡೆ ಇದು ಹಿಂಗೆ ಇರುತ್ತೆ. ಇಲ್ಲಿಂದ ಶೇಪ್ ನ ಸ್ಟ್ರೇಟ್ ಆಗಿ ಇದನ್ನ ತಗೋಬೇಕು. ಇಲ್ಲಿ ಬಂದಾಗ ಸ್ವಲ್ಪ ಕರ್ವ್ ಈ ತರ ಮಾರ್ಕ್ ಮಾಡ್ಬೇಕು. ಸೊ ನೆಕ್ಸ್ಟ್ ಇಲ್ಲಿ ಒಂದು ಅರ್ಧ ಇಂಚ್ ಒಂದ್ ಇಂಚ್ ಎಕ್ಸ್ಟ್ರಾ ಮಾರ್ಕ್ ಮಾಡಿದೇವಲ್ಲ, ಅದರಲ್ಲಿ ಒಂದು ಅರ್ಧ ಇಂಚು ಈ ತರ ಕ್ರಾಸ್ ಆಗಿ ಮಾರ್ಕ್ ಮಾಡ್ಬೇಕು. ಈ ತರ ಒಂದು ಅರ್ಧ ಇಂಚು ಕ್ರಾಸ್ ಆಗಿ ಮಾರ್ಕ್ ಮಾಡ್ಬೇಕು. ನೆಕ್ಸ್ಟ್ ಇವಾಗ ಇಲ್ಲಿ ಚೆಸ್ಟ್ ಮೆಜರ್ಮೆಂಟ್ ನಾವು ಇಲ್ಲಿ ಮಾರ್ಕ್ ಮಾಡಿರ್ತೇವಲ್ಲ, ಇದ್ರಲ್ಲಿ ನಾವು ಮಿಡಿಲ್ ಚೆಸ್ಟ್ ಕೂಡ ಮಾರ್ಕ್ ಮಾಡ್ಬೇಕಾಗ್ತೈತಿ. ಮಿಡಿಲ್ ಚೆಸ್ಟ್ ಬ್ಲೌಸ್ ನಲ್ಲಿ ಅಳತಿ ತಗೋಬೇಕು. ಮಿಡಿಲ್ ಚೆಸ್ಟ್ ಅಳತಿ ತಗೋಬೇಕಂದ್ರೆ ಉಕ್ಸ್ ಹಾಕಿರ್ತೇವಲ್ಲ, ಉಕ್ಸ್ ಪಟ್ಟಿ ಸೈಡ್ ಇಂದಾನೆ ತಗೊಳ್ರಿ. ಈ ಮಧ್ಯದಲ್ಲಿ ಇದು ಟಕ್ಸ್ ಇರುತ್ತಲ್ಲ, ಈ ಟಕ್ಸ್ ಕರೆಕ್ಟ್ ಆಗಿ ಈ ತರ ಫೋಲ್ಡ್ ಮಾಡಿ ಫೋಲ್ಡ್ ಮಾಡಿ ಇಲ್ಲಿಂದ ಇಲ್ಲಿವರೆಗೂ ಎಷ್ಟು ಬರುತ್ತೆ ಅದನ್ನ ಅಳತಿ ತಗೊಳ್ರಿ. ಅಳತಿ ತಗೊಂಡು ಅದು ಎಷ್ಟು ಬಂದಿರುತ್ತೆ ಅದಕ್ಕೆ ಒಂದ್ ಇಂಚ್ ಎಕ್ಸ್ಟ್ರಾ ಸೇರಿಸ್ರಿ. ನಾ ಇಲ್ಲಿ ಕರೆಕ್ಟ್ ಆಗೇನೆ ಇದೆ ಆ ಬ್ಲೌಸ್ ನಲ್ಲಿ. ಇಲ್ಲಿ ಎಂಟು ಇಂಚ್ ಇದ್ರೆ ಇಲ್ಲಿ ಎಂಟು ಎಂಟು ಇಂಚೆ ಇದೆ, ಅದಕ್ಕೆ ಇನ್ನ ಒಂದ್ ಇಂಚ್ ಎಕ್ಸ್ಟ್ರಾ ಸೇರಿಸ್ತಾ ಇದ್ದೀನಿ.
ಈ ಒಂದ್ ಇಂಚ್ ಎಕ್ಸ್ಟ್ರಾ ಯಾಕಂದ್ರೆ ಇವಾಗ ನಾ ಈ ಇವನ್ನೆಲ್ಲ ಇದನ್ನ ಕಟ್ ಮಾಡ್ಕೊಂಡ್ಬಿಡ್ತೀನಿ. ಕಟ್ ಮಾಡಿ ಇದನ್ನ ಮತ್ತೆ ವಾಪಸ್ ಜಾಯಿಂಟ್ ಮಾಡ್ಬೇಕು. ಸೊ ಈ ಕಡೆ ಅರ್ಧ ಇಂಚು, ಈ ಕಡೆ ಅರ್ಧ ಇಂಚು ಜಾಯಿಂಟಿಗೋಸ್ಕರ ಬೇಕಲ್ಲ, ಹಂಗಾಗಿ ಇದು ಒಂದ್ ಇಂಚು ಎಕ್ಸ್ಟ್ರಾ ಮಾರ್ಕ್ ಮಾಡಿದ್ದೀನಿ. ಇದಕ್ಕೆ ಇವಾಗ ಸ್ಟ್ರೇಟ್ ಆಗಿ ಲೈನ್ ಹಾಕ್ತೀನಿ. ಇಲ್ಲಿಂದ ಸ್ವಲ್ಪ ಹೊರಗಡೆ ಎಕ್ಸ್ಟ್ರಾ ಬಟ್ಟೆಗೆ mark. So princess cut blouse cutting ಮಾಡೋ ಟೈಮ್ ನಲ್ಲಿ ನೀವು ಮುಂದಿನ ಭಾಗದ ಶೇಪ್ ಇವಾಗ ಮಾರ್ಕ್ ಮಾಡಬಾರ್ದು. ಈ ಶೇಪ್ ಎಲ್ಲ ಕಟ್ ಮಾಡ್ಕೊಂಡ್ ಆದ್ಮೇಲೆ ಮಾರ್ಕ್ ಮಾಡ್ಬೇಕು. ಸೊ ಇವಾಗ ಮುಂದಿನ ಭಾಗದ ನೆಕ್ ಡೀಪ್ ಇಂದು ನೆಕ್ ಮುಂದಿನ ಭಾಗದ ನೆಕ್ ಐತಲ್ಲ, ಅದರಲ್ಲಿ ಕೂಡ ನೀವು ಏನಾದ್ರೂ ಯಾವ್ದಾದ್ರು ಒಂದ್ ನೆಕ್ ಶೇಪ್ ನ ಮಾರ್ಕ್ ಮಾಡ್ತೇವೆ ಅಂದ್ರೆ ಅದ್ರಲ್ಲಿ ಕೂಡ ಮಾರ್ಕ್ ಮಾಡ್ಬೋದು. ಇವಾಗ ಇದು ಎಷ್ಟು ಇಂಚ್ ಇದೆ, ಏಳು ಇಂಚ್ ಇದೆ ಅಲ್ಲ, ನಾವೊಂದು ಅರ್ಧ ಇಂಚ್ ಎಕ್ಸ್ಟ್ರಾ ತಗೊಂತ ಇದೀನಿ. ಯಾಕಂದ್ರೆ ಈ ತರ ನೆಕ್ ಶೇಪ್ ಎಲ್ಲ ಮಾರ್ಕ್ ಮಾಡಿರ್ತೇವಲ್ಲ, ನೆಕ್ ಶೇಪ್ ಮಾರ್ಕ್ ಮಾಡುವಾಗ ಒಂದ್ ಸ್ವಲ್ಪ ಒಂಚೂರು ಒಂದ್ ಅರ್ಧ ಇಂಚು ಅಥವಾ ಒಂದ್ ಮುಕ್ಕಾಲ್ ಇಂಚು ಡೀಪ್ ಜಾಸ್ತಿ ಇರ್ಬೇಕು. ಡೀಪ್ ಜಾಸ್ತಿ ಇದ್ದಾಗ ಫಿನಿಶಿಂಗ್ ಏನಿರುತ್ತೆ ನೀಟಾಗಿ ಕೊಡುತ್ತೆ. ಅದಾದ್ಮೇಲೆ ಇಲ್ಲಿಂದ ಒಂದ್ ಎರಡ್ ಇಂಚಿಗೆ ಈ ತರ ಮಾರ್ಕ್ ಮಾಡ್ತಾ ಇದ್ದೀನಿ. ಎಲ್ಲಿಗೆ ಎರಡು ಇಂಚಿಗೆ ಮಾರ್ಕ್ ಮಾಡಿದೇನಲ್ಲ ಅಲ್ಲಿ ಈ ತರ ಮತ್ತೆ ಈ ಕಡೆ ಹಿಂಗ ಅಡ್ಡ ಅಡ್ಡ ಮತ್ತೆ ಇನ್ ಒಂದ್ ಇಂಚು ಈ ಲೈನ್ ಇಂದ ಒಂದ್ ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಮಾರ್ಕ್ ಮಾಡಿ ಇಲ್ಲಿ ಒಂಥರ ಒಂದು ಡೈಮಂಡ್ ಶೇಪ್ ನಲ್ಲಿ ಈ ತರದೊಂದು ಶೇಪ್ ಕೊಡ್ತಾ ಇದ್ದೀನಿ. ಸೊ ಈ ತರ ನೀವೇನಾದ್ರೂ ಶೇಪ್ ತೆಗಿತೇನೆ ಅಂದ್ರೆ ಒಂದ್ ಸ್ವಲ್ಪ ಹೊರಗಡೆ ಶೇಪ್ ತೆಗೆದ್ರೆ ನೀಟಾಗಿ ಕೂಡುತ್ತೆ. ಸೊ ಇಲ್ಲಿ ಶೇಪ್ ತೆಗೆಯುವಾಗ ಒಂಚೂರು ಒಳಗಡೆನೆ ತೆಗೀರಿ, ಅಂದ್ರೆ ಸ್ಟಿಚಿಂಗ್ ಆದ್ಮೇಲೆ ಕರೆಕ್ಟ್ ಆಗಿ ಕೂಡುತ್ತೆ. ನೀವು ಮೊದ್ಲೇ ಹೊರಗಡೆ ತೆಗೆದ್ಬಿಟ್ರೆ ಈ ಶೋಲ್ಡರ್ ಕಡಿಮೆ ಆಗುತ್ತೆ. ಈ ತರ ಒಂಚೂರು ಒಳಗಡೆ ಶೇಪ್ ತೆಗೀರಿ. ಸೊ ಇಷ್ಟ ಆದ್ರೆ princess cut blouse front side part ಇವಾಗ ಇದು ಕ್ಲೋಸ್ ಇದೆ, ಬ್ಯಾಕ್ ಸೈಡ್ ಪಾರ್ಟ್ ಓಪನ್ ಇದೆ. ಇದನ್ನು ಅಷ್ಟೇ, ಇವಾಗ ಫ್ರಂಟ್ ಮುಂದಿನ ಭಾಗದ ನೆಕ್ ಇವಾಗಲೇ ಕಟ್ ಮಾಡಬಾರ್ದು, ನಾವು ಸ್ಟಿಚಿಂಗ್ ಮಾಡೋ ಟೈಮ್ ನಲ್ಲಿ ಕಟ್ ಮಾಡ್ಬೇಕು. ಇವಾಗೂ ಕಟ್ ಮಾಡ್ಬೋದು ಮಾಡ್ಬೋದು ಅಂತ ಏನ್ ಪ್ರಾಬ್ಲಮ್ ಇಲ್ಲ. ಬಟ್ ಸ್ಟಿಚಿಂಗ್ ಮಾಡೋ ಟೈಮ್ ನಲ್ಲಿ ಕಟ್ ಮಾಡಿ ನಾವು ಸ್ಟಿಚಿಂಗ್ ಮಾಡಿ ಅದಾದ್ಮೇಲೆ ಈ ಶೇಪ್ ಎಲ್ಲ ಕಟ್ ಮಾಡ್ಕೊಂಡು ಫಿನಿಶಿಂಗ್ ಕೊಟ್ಟಾಗ ಇನ್ನ ನೀಟಾಗಿ ಕೊಡುತ್ತೆ. ಸೊ ಹಂಗಾಗಿ ಅವಾಗ ಕಟ್ ಮಾಡ್ಬೇಕು. ಸೊ ನೆಕ್ಸ್ಟ್ ಈ ಶೇಪ್ ನ ಕಟ್ ಮಾಡ್ತಾ ಇದ್ದೀನಿ, ಪ್ರಿನ್ಸೆಸ್ ಕಟ್.
ಈ ಶೇಪ್ ನ ಕಟ್ ಮಾಡ್ತೀವಿ ನೋಡ್ರಿ. ಇಲ್ಲಿ ಕಟ್ ಮಾಡಿದಾದ್ಮೇಲೆ ಈ ಟಕ್ಸ್ ಮಾರ್ಕಿಂಗ್ ಇದೆ ಅಲ್ಲ, ಈ ಟಕ್ಸ್ ಮಾರ್ಕಿಂಗ್ ಈ ತರ ನಾಚ್ ಹಾಕೋಬೇಕು. ನೆಕ್ಸ್ಟ್ ಈ ಕಡೆ ಈ ಕಡೆ ಸೈಡ್ ಇಂದ ಕಟ್ ಮಾಡ್ತೀನಿ. ಈ ಶೇಪ್ ನೀಟಾಗಿ ಕಟ್ ಮಾಡ್ಕೋಬೇಕು ಇಲ್ಲಿ ಈ ತರ. ಇಲ್ಲಿ ಕೂಡ ಈ ಟಕ್ಸ್ ಮಾರ್ಕಿಂಗ್ ಇದೆ ಅಲ್ಲ, ಇಲ್ಲಿ ಒಂದ್ ಸ್ವಲ್ಪ ನಾಚ್ ಹಾಕೊಂತೀನಿ. ನಾಚ್ ಹಾಕೊಂಡು ಇವಾಗ ಇದ್ರಲ್ಲಿ ಮುಂದಿನ ಭಾಗದ್ದು ಶೇಪ್ ತೆಗಿಬೇಕು. ಈ ತರ ಬ್ಯಾಕ್ ಸೈಡ್ ಹಿಂಗ್ ಹಾಕೋಬೇಕು. ಹಾಕೊಂಡು ಇಲ್ಲಿ ಒಂದು ಕಾಲ್ ಇಂಚು ಒಳಗಡೆ ಶೇಪ್ ತೆಗಿಬೇಕು ಇದನ್ನ. ಈ ತರ ಶೇಪ್ ತೆಗಿಬೇಕು. ಸೊ ಇವಾಗ ಇದ್ರಲ್ಲಿ ಕೂಡ ಶೇಪ್ ತೆಗಿಬೇಕು. ಇದರಲ್ಲಿ ಶೇಪ್ ತೆಗೆಯೋದ್ರಕ್ಕಿಂತ ಮೊದಲು ಬ್ಯಾಕ್ ಸೈಡ್ ಪಾರ್ಟ್ ಇಂದು ಇದನ್ನ ಚೆಕ್ ಮಾಡ್ಕೋಬೇಕು. ಯಾಕಂದ್ರೆ ಇದು ಒಂದು ಅರ್ಧ ಇಂಚ್ ಇವಾಗ ಜಾಸ್ತಿ ಇರುತ್ತೆ. ಮುಂದಿನ ಭಾಗದ ನಾವು ಒಂದು ಅರ್ಧ ಇಂಚ್ ಜಾಸ್ತಿ ತಗೊಂಡಿದೀವಲ್ಲ, ಹಂಗಾಗಿ ಇದ್ರಲ್ಲಿ ಇವಾಗ ಒಂದು ಅರ್ಧ ಇಂಚು ಎಕ್ಸ್ಟ್ರಾ ಇರುತ್ತೆ. ಈ ತರ ಕರೆಕ್ಟ್ ಆಗಿ ಜೋಡಿಸ್ಕೋಬೇಕು. ಜೋಡಿಸ್ಕೊಂಡಾಗ ಇಲ್ಲಿ ನಮಗೆ ಗೊತ್ತಾಗುತ್ತೆ ಇದು ಅದು ಎಷ್ಟು ಎಕ್ಸ್ಟ್ರಾ ಇದೆ ನೋಡ್ರಿ. ಅದನ್ನ ಕಟ್ ಮಾಡಿ ತೆಗ್ದ್ಬಿಡ್ಬೇಕು. ಈ ತರ ಎಕ್ಸ್ಟ್ರಾ ಇರೋ ಬಟ್ಟೆನ ಕಟ್ ಮಾಡಿ ತೆಗ್ದ್ಬಿಡ್ಬೇಕು. ಸೊ ಈಗ ಮುಂದಿನ ಭಾಗದ ಶೇಪ್ ಇದ್ರಲ್ಲಿ ಕೂಡ ಮುಂದಿನ ಭಾಗದ ಶೇಪು ಆಯ್ತು. ಸೊ ನೆಕ್ಸ್ಟ್ ಇದನ್ನ ಇವಾಗ ಚೆಕ್ ಮಾಡ್ಕೋಬಹುದು. ನೀವು ಒನ್ ಟೈಮ್ ಈ ತರ ಹಾಕಿ ಚೆಕ್ ಮಾಡ್ಕೋಬಹುದು. ಹ್ಮ್ ಈ ತರ ಮುಂದಿನ ಭಾಗದ ಶೇಪ್ ಆಲ್ರೆಡಿ ಇದರಲ್ಲಿ ಆಗ್ಬಿಟ್ಟಿರುತ್ತೆ. ಸೊ ಇಷ್ಟು back side part, front side part ಇರುತ್ತೆ. ನೆಕ್ಸ್ಟ್ ತೋಳ್ ಕಟಿಂಗ್. ತೋಳ್ ಕಟಿಂಗ್ ಮಾಡೋ ಟೈಮ್ ನಲ್ಲಿ ನಾಲ್ಕು ಫೋಲ್ಡ್ ಮಾಡ್ಕೋಬೇಕು. ಲೈನಿಂಗ್ ಬಟ್ಟಿನ ನಾಲ್ಕು ಫೋಲ್ಡ್ ಮಾಡ್ಕೋಬೇಕು. ಅಂಚೆ ಸೈಡ್ ಸ್ವಲ್ಪ ನೀಟಾಗಿ ಶೇ ಸೀದಾ ಕಟ್ ಮಾಡ್ಕೊಳ್ರಿ. ಒಂದು ಅರ್ಧ ಇಂಚು ಫಸ್ಟ್ ಒಂದು ಲೈನ್ ಹಾಕೊಳ್ರಿ. ಲೈನ್ ಹಾಕೊಂಡು ಇಲ್ಲಿಂದ ತೋಳ್ ಕಟಿಂಗ್ ಮಾಡೋದು ತುಂಬಾನೇ ಈಸಿ. ಬ್ಲೌಸ್ ಆಲ್ರೆಡಿ ಅಳತಿ ಬ್ಲೌಸ್ ಇರುತ್ತಲ್ಲ, ಅಳತಿ ಬ್ಲೌಸ್ ನ ಈ ತರ ಇದ್ರ ಮೇಲೆ ಹಾಕ್ಬಿಡ್ರಿ.
ಇದ್ರ ಮೇಲೆ ಹಾಕಿ ಕರೆಕ್ಟ್ ಆಗಿ ಈ ತರ ಜೋಡಿಸ್ಕೋಬೇಕು ನೀಟಾಗಿ. ಇದು ಆರ್ಮೋಲ್ ಡೌನಿಂಗ್, ಇಲ್ಲಿ ಬರೋದು ಆರ್ಮೋಲ್ ಡೌನಿಂಗ್ ಮತ್ತೆ ಸೈಡ್ ಫಿಟ್ಟಿಂಗ್ ಎರಡೂನು ಇದ್ರಲ್ಲೇ ಸಿಗುತ್ತೆ ನಮಗೆ ಇವಾಗ. ಸೊ ಹಂಗಾಗಿ ಇದನ್ನ ನೀಟಾಗಿ ಹಾಕೋಬೇಕು. ಇಲ್ಲಿ ಬಂದು ತೋಳಿನ ಸುತ್ತಳತಿ, ಇಲ್ಲಿ ಆರ್ಮೋಲ್ ಡೌನಿಂಗ್ ಮತ್ತೆ ಸೈಡ್ ಫಿಟ್ಟಿಂಗ್ ಎರಡು ಇದ್ರಲ್ಲೇ ಈ ತರ ಪ್ಲಸ್ ಪಾಯಿಂಟ್ ಹಾಕ್ಬೇಕು ಇಲ್ಲಿ. ನೆಕ್ಸ್ಟ್ ಇಲ್ಲಿ ಬಂದು ಬ್ಲೌಸ್ ಇಂದು ಲೆಂತ್, ಇದ್ರ ಮೇಲ್ಗಡೆ ಅರ್ಧ ಇಂಚಿಗೆ ಇನ್ನೊಂದು ಮಾರ್ಕ್, ಯಾಕಂದ್ರೆ ಇದು ಆಲ್ರೆಡಿ ಸ್ಟಿಚಿಂಗ್ ಆಗಿದೆ, ಆಗಿದ್ ಆಗಿದ್ದಿದೆ. ಈ ಸ್ಟಿಚ್ ಮಾಡ್ಬೇಕಂದ್ರೆ ಅರ್ಧ ಇಂಚು ಮಾರ್ಕ್. ಇಷ್ಟ ಆದ್ಮೇಲೆ ಇದನ್ನ ಸೈಡ್ ತೆಗೆದ್ ಬಿಡೋಣ. ಇವು ಕೆಲವಕ್ಕೂ ಇನ್ನೊಂದು ಟೈಮ್ ಲೈನ್ ಹಾಕೋಣ. ಸೊ ಇವಾಗ ಏನು ಡಿವೈಡ್ ಮಾಡ್ಬೇಕಾಗಿಲ್ಲ ಬ್ಲೌಸ್ ನಲ್ಲಿ, ಚೆಸ್ಟ್ ಮೆಜರ್ಮೆಂಟ್ ಮೇಲೆ ಏನು ಡಿವೈಡ್ ಮಾಡ್ಬೇಕಾಗಿಲ್ಲ. ಆಲ್ರೆಡಿ ನಿಮ್ಮ ಬ್ಲೌಸ್ ನಲ್ಲಿನೇ ಮೆಜರ್ಮೆಂಟ್ಸ್ ಎಲ್ಲ ಸಿಕ್ಬಿಟ್ಟಿದೆ. ಜಸ್ಟ್ ಇದನ್ನೆಲ್ಲ ಲೈನ್ ಮಾರ್ಕ್ ಮಾಡ್ಕೋಬೇಕು, ಶೇಪ್ ತೆಗಿಬೇಕು ಈ ತರ. ಇದ್ರ ಮುಂದ್ಗಡೆ ನಿಮಗೆ ಎಷ್ಟು ಎಕ್ಸ್ಟ್ರಾ ಬಟ್ಟೆ ಬೇಕಾಗ್ತದೋ ಅಷ್ಟು ಎಕ್ಸ್ಟ್ರಾ ಬಟ್ಟೆಗೆ ಮಾರ್ಕ್ ಮಾಡ್ಬೋದು. ನಾನೊಂದ್ ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ಜಾಸ್ತಿನೇ ಬಿಟ್ಟಿರ್ತೀನಿ, ನೀವು ಇಷ್ಟು ಬಿಡ್ಬೇಕಂತೇನಿಲ್ಲ, ಒಂದ್ ಎರಡು ಇಂಚು ಎರಡೂವರೆ ಇಂಚು ಇದ್ರೆ ಸಾಕಾಗ್ತೈತಿ. ಇಲ್ಲಿ ಬಂದಾಗ ಒಂದ್ ಅರ್ಧ ಇಂಚು ಮೇಲ್ಗಡೆ ಮಾರ್ಕ್ ಮಾಡ್ಕೊಳ್ರಿ. ನಾನು ಅದು ನಿಮಗೆ ಹೇಳಿದ್ ಮರುತ್ತೆ, ಯಾಕಂದ್ರೆ ಇವಾಗ ನಾವು ಇಲ್ಲಿ side fitting side already fitting ಆಗಿರೋದ್ರ ಮೇಲ್ ಮಾರ್ಕ್ ತಗೊಂಡಿದೀವಲ್ಲ, ಸೊ ಹಂಗಾಗಿ ಮೇಲ್ಗಡೆ ಒಂದ್ ಅರ್ಧ ಇಂಚ್ ಮಾರ್ಕ್ ಮಾಡ್ಕೊಡ್ರಿ. ಇಲ್ಲಿ ಶೇಪ್ ತೆಗೀರಿ, ನಾವು ಸ್ಟಿಚಿಂಗ್ ಆದ್ಮೇಲೆ ಇಲ್ಲಿ ಕರೆಕ್ಟ್ ಆಗಿ ಬರುತ್ತೆ. ಇಲ್ಲೊಂದ್ ಸ್ವಲ್ಪ ನಾಚ್ ಹಾಕೊ ನಾಚ್ ಹಾಕೊಳ್ರಿ ಒಂದು, ಇಲ್ಲೊಂದ್ ನಾಚ್ ಹಾಕೊಳ್ರಿ, ಇದು ಒಂದು ನಾಚ್. ನೆಕ್ಸ್ಟ್ ಈ ತರ ಓಪನ್ ಮಾಡ್ರಿ. ಓಪನ್ ಮಾಡಿ ಮುಂದಿನ ಭಾಗದ್ದು ಶೇಪ್ ಕಟ್ ಮಾಡ್ರಿ. ಇಲ್ಲಿಂದ ಸ್ವಲ್ಪ ಲೈಟ್ ಆಗಿ ಒಂದು ಅರ್ಧ ಇಂಚು, ಇಲ್ಲಷ್ಟೇ ಒಂದು ಅರ್ಧ ಇಂಚ್ ಬರಬೇಕು. ಇಲ್ಲೇ ಇಲ್ಲೇ ಈಕ್ವಲ್ ಆಗಿ ಇರಬೇಕು. ಯಾವ ತರ ಅಂದ್ರೆ ಈಗ ಇಲ್ಲಿ ನೋಡ್ರಿ, ಇಲ್ಲಿ ಈಕ್ವಲ್ ಆಗೇ ಇದೆ, ಇಲ್ಲಿ ಮಾತ್ರ ಒಂದು ಅರ್ಧ ಇಂಚ್ ಶೇಪ್ ಬರ್ತಾ ಇದೆ. ಸೊ ಮತ್ತೆ ಇಲ್ಲಿ ಬಂದಾಗ ಮತ್ತೆ ಈ ತರನೇ ಈ ಕಡೆ ಈ ಕಡೆ ಅಷ್ಟೇ ಇದೆ, ಇಲ್ಲಿ ಮಾತ್ರ ಶೇಪ್ ಬಂದಿದೆ. ಈ ತರ ಶೇಪ್ ತೆಗೆದು ಮತ್ತೆ ಇನ್ನೊಂದ್ ಟೈಮ್ ಚೆಕ್ ಮಾಡ್ಕೊಡ್ರಿ. ಸ್ವಲ್ಪ ಶೇಪ್ ಏನಾದ್ರೂ ಹೆಚ್ಚು ಕಡಿಮೆ ಅನ್ಸಿದ್ರೆ ಒಂದ್ ಸ್ವಲ್ಪ ಲೈಟ್ ಆಗಿ ಕಟ್ ಮಾಡಿ ಸರಿಗ್ ಮಾಡ್ಕೋಬೇಕು. ಇದು ಬಂದು ತೋಳ್ ಕಟಿಂಗ್ ಮಾಡೋದು. ಇದು princess cut front side part, front side part ಈ ತರ ಕ್ಲೋಸ್ ಇರುತ್ತೆ. ಇವನ್ನ ನಾವು ಇದಕ್ಕ ಜಾಯಿಂಟ್ ಮಾಡ್ಬೇಕು. ಸೊ ಇದು ನಾನು ಸ್ಟಿಚಿಂಗ್ ಮಾಡೋ ಟೈಮ್ ನಲ್ಲಿ ಹೇಳ್ಕೊಡ್ತೀನಿ. ನೆಕ್ಸ್ಟ್ ಇದು back side part, back side part ಈ ತರ ಎರಡು ಪೀಸ್ ಇರುತ್ತೆ.
ನೆಕ್ಸ್ಟ್ ಇದು ತೋಳ್ ಕಟಿಂಗ್. ಸೊ ಈ ಕಟಿಂಗ್ ನಿಮಗೆ ಅರ್ಥ ಆಗಿದೆ ಅನ್ಕೊಂಡಿದೀನಿ. ನಿಮ್ಗೆ ಇದ್ರಲ್ಲಿ ಯಾವ್ದಾದ್ರು ಡೌಟ್ಸ್ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ರಿ, ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದಕ್ಕೆ ಆನ್ಸರ್ ಹೇಳ್ತೀನಿ. ಹಂಗೇನೆ ಫಸ್ಟ್ ಟೈಮ್ ನೀವು ಏನಾದ್ರೂ ಚಾನಲ್ ನೋಡ್ತಾ ಇದ್ದೀರಿ ಅಂದ್ರೆ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಇದೇ ತರ ಹೊಸ ಹೊಸ ವಿಡಿಯೋಸ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಅದೆಲ್ಲ ವಿಡಿಯೋಸ್ ನೀವು ನೋಡ್ಬೋದು. ಪಕ್ಕದಲ್ಲೇ ಇರುವಂತ ಬೆಲ್ ಬಟನ್ ಆನ್ ಮಾಡಿ ಆನ್ ಮಾಡಿ ಇಟ್ಕೊಂಡ್ರೆ ನೋಟಿಫಿಕೇಶನ್ ಬರುತ್ತೆ ನಿಮ್ ಫೋನಿಗೆ. ಅವತ್ತಿನ ವಿಡಿಯೋ ಅವತ್ತೇ ನೋಡಿ ಕಟಿಂಗು ಸ್ಟಿಚಿಂಗು ನೀವು ಕಲಿಬಹುದು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಆದಷ್ಟು ಜನರಿಗೆ ಶೇರ್ ಮಾಡ್ರಿ, ಮತ್ತೆ ಕಲಿಯೋರು ಯಾರಾದ್ರೂ ಇದ್ರೆ ಅವ್ರಿಗೆ ಕೂಡ ಹೆಲ್ಪ್ ಆಗ್ಲಿ. ಸೊ ನೆಕ್ಸ್ಟ್ ಮೀಟ್ ಆಗೋಣ. ನೆಕ್ಸ್ಟ್ ಇದೇ ತರ ಇನ್ನೊಂದು ಬ್ಲೌಸ್ ಕಟಿಂಗ್ ಮತ್ತೆ ಸ್ಟಿಚಿಂಗ್ ವಿಡಿಯೋದಲ್ಲಿ ಮೀಟ್ ಆಗೋಣ.